ಇವತ್ತಿನ ವಿಷಯ <clears throat> choiceless awareness ಅಂತ ಕರಿತೀವಿ. ಯಾವುದೇ ಆಯ್ಕೆಗಳಿಲ್ಲದೆ, ಯಾವುದೇ ನಿನ್ನ ಒಪಿನಿಯನ್ಸ್, ಲೈಕ್ಸ್, ಡಿಸ್ಲೈಕ್ಸ್ ಇಲ್ಲದೆ ನೋಡುವುದು, ಅಬ್ಸರ್ವ್ ಮಾಡುವುದು. <clears throat> ಏನು ಚಾಯ್ಸ್ಲೆಸ್ awareness? ಈಗ ನಾನೀಗ ಸುಂದರವಾದ ಆಕಾಶವನ್ನು ನೋಡ್ತಾ ಇದ್ದೀನಿ. ಸುಂದರ ಅಂತಂದು ಹೇಳ್ಬಾರ್ದು, ಜಸ್ಟ್ ವಾಚ್. ಸುಮ್ಮನೆ ವಾಚ್ ಮಾಡ್ತೀನಿ. ನನ್ನ ಒಪಿನಿಯನ್ಸ್ ಇರಲ್ಲ ಅಲ್ಲಿ. ನಾನು ಇದನ್ನ ಲೈಕ್ ಮಾಡ್ತೀನಿ, ಡಿಸ್ಲೈಕ್ ಮಾಡ್ತೀನಿ, ಇದು ಚೆನ್ನಾಗಿದೆ, ಸರಿ ಇಲ್ಲ, ಅದ್ಯಾವುದು ಇಲ್ಲ ಅಲ್ಲಿ. ಸುಮ್ಮನೆ ನಾನು ವಾಚ್ ಮಾಡ್ತೀನಿ. ಅದೇ ತರಹ ಗಿಡ, ಮರ, ಏನಂಗೆ ಪಕ್ಷಿ, ಗಾಳಿ, ಏನಪ್ಪ ವಾಹನಗಳ ಶಬ್ದ ಎಲ್ಲವನ್ನು ಆಲಿಸ್ತೀನಿ. ಎಲ್ಲವನ್ನು ಆಲಿಸಿದಾಗ ನಾನೇನಾದರೂ ಅತೃಪ್ತಿ, ಅಶಾಂತಿ, ಅಸಹನೆಯಿಂದ ಏನಾದರೂ ಫೀಲ್ ಮಾಡ್ತಾಯಿದ್ದೀನ? ಇಲ್ಲ. I am just watching. ಅಂದರೆ ನನ್ನಲ್ಲಿ ಯಾವುದೇ ತರಹದ ಯೋಚನೆಗಳು, ಥಾಟ್ಸ್ ಇಲ್ಲ. I am just observing. ಆ ಸ್ಥಿತಿಯಲ್ಲಿದ್ದಾಗ you are completely with yourself. You are not, ನೀನು ಯಾವುದೇ ತರಹದ ಯೋಚನೆಯಲ್ಲಿ, ಯಾವುದೇ ತರಹದ ಥಾಟ್ಸಲ್ಲಿ ಕಳೆದು ಹೋಗಿರೋದಿಲ್ಲ. You are just observing. ಅದೇ ತರಹ ಸಮಾಜದಲ್ಲಿ ಕಾಣುವಂಥ ಪ್ರತಿಯೊಂದು ವಸ್ತು, ವ್ಯಕ್ತಿ ಎಲ್ಲವನ್ನು ನಿನ್ನ ಒಪಿನಿಯನ್ ಇಲ್ಲದೆ ಜಸ್ಟ್ ಅಬ್ಸರ್ವ್, ಜಸ್ಟ್ ಅಬ್ಸರ್ವ್. ಆವಾಗ ನೀನು ಯಾವುದಾದ್ರೂ ಮನಸ್ಸಲ್ಲಿ ಅತೃಪ್ತಿ, ಅಶಾಂತಿಯಿಂದ ಇರುವಂಥ ಸ್ಥಿತಿ ಇರುತ್ತಾ? ಜಸ್ಟ್ ವಾಚ್ ಮಾಡಿದರೆ ಇರಲ್ಲ. You are completely free from everything. You are completely union with yourself. ನೀನು ನಿನ್ನೊಟ್ಟಿಗೆ ಇರುತ್ತೀಯ. You are a observer. ನೀನು ಸುಮ್ಮನೆ ನೋಡುತ್ತಿರುವಂತಹ ವ್ಯಕ್ತಿ. ಹಾಗೆ ಔಟ್ಸೈಡಲ್ಲಿ ಚಾಯ್ಸ್ಲೆಸ್ awareness ಅಂತ ಕರಿತೀವಿ ಔಟ್ಸೈಡ್. ಆ್ಯಂಡ್ ಇನ್ವರ್ಡ್ ಆಗಿ ನಮ್ಮ ಮನಸ್ಸನ್ನು ನಾವು ನೋಡುವಾಗ, when you observe inwardly without judging, without likes, dislikes, without your knowledge, choiceless awareness, ಆಯ್ಕೆಗಳಿಲ್ಲದ ನೋಡುವಿಕೆಯನ್ನು ನಿನ್ನ ಇನ್ವರ್ಡ್, ನಿನ್ನ ಮನಸ್ಸಿನ ನಲ್ಲಿ ನೋಡು. ಯಾಕೆ ನಾನು ಒಂದು ಟಾಪಿಕ್ ಮೇಲೆ ಜಾಸ್ತಿ ಥಿಂಕ್ ಮಾಡ್ತಿದ್ದೀನಿ ಅನ್ನೋದು ಗೊತ್ತಾಗುತ್ತೆ, why I am struggling ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಈಗ ಯಾವುದಾದ್ರೂ ಒಂದು ನಂಬಿ ಬಿಟ್ಟಿರ್ತೀವಿ, ಯಾವುದಾದ್ರೂ ಒಂದು ಥಿಂಗ್. ನಂಬಿಕೆ ಅನ್ನೋದು ನಮಗೆಷ್ಟು ಕಷ್ಟ ಕೊಡುತ್ತೆ ಅಂದರೆ, ಆ ನಂಬಿಕೆಗಳೇ ನಿನಗೆ ಅಡ್ಡ ಏನಂತ ಕರಿತೀವಿ, ನಿನಗೆ ತೊಡಕುಗಳಾಗ್ತವೆ. ಹಾಗಾಗಿ ಯಾವುದನ್ನು ಬಿಲೀಫ್ ನಂಬಬೇಡ, ಜಸ್ಟ್ ವಾಚ್. ನಂಬಿಕೆಗಳೇ ನಿನಗೆ ಮುಳುವಾಗುತ್ತವೆ. ಹಾಗಾಗಿ ನಂಬಿಕೆ ಏನು, ನಿನ್ನ ಒಪಿನಿಯನ್ಸ್, ನಿನ್ನ judgements are harmful to you. ಹಾಗಾಗಿ don't build your opinions, don't build your judgements, don't create your inner your knowledge, just erase it. ಎಲ್ಲವನ್ನು ತೊಡೆದು ಹಾಕು. Just watch, just observe your thoughts process. ನೀನು ನಿನ್ನ ಥಾಟ್ಸ್, ಯೋಚನೆಗಳು ಬರದೇ ಇರುವಂಥ ಸ್ಥಿತಿಗೆ ಹೋಗ್ಬಿಟ್ಟಂದರೆ you are purely liberated ಅಂತ, ಮುಕ್ತಿ ಹೊಂದಿದಂಥ ವ್ಯಕ್ತಿ. You are complete 100% ಅವೇರ್ನೆಸ್ಸಲ್ಲಿರುವಂಥ ವ್ಯಕ್ತಿ ಆಗ್ಬಿಡ್ತೀಯ. ನಿನಗೆ ಯಾವುದೇ ತರಹದ ಬೈಗುಣ, ಯಾವುದೇ ತರಹದ ಏನೂ ನಿನಗೆ ಅಫೆಕ್ಟ್ ಮಾಡಲ್ಲ. You are completely free from everything. ಆ ಸ್ಥಿತಿಗೆ ಯಾವಾಗಲೂ ಆ ಸ್ಥಿತಿಗೆ ಹೋಗ್ಬೇಕಂದ್ರೆ ಭಾಳ ಟೈಮ್ ಬೇಕು. ಹಾಗೆ ನಮ್ಮ ಮಟ್ಟಿಗೆ ನಾವು ಆಯ್ಕೆಗಳಿಲ್ಲದ ನೋಡುವಿಕೆ ಅಂದರೆ ಚಾಯ್ಸ್ಲೆಸ್ ಅವೇರ್ನೆಸ್ಸನ್ನು ರೂಢಿಸಿಕೊಳ್ಳುವುದು ಬಹಳ ಮುಖ್ಯ. ಅದು ರೂಢಿಸ್ಕೊಳ್ಳುವಂಥ ಥಿಂಗು ಅಲ್ಲ, it's by ನ್ಯಾಚುರಲಾಗಿ ನಾವು ಬೆಳೆಸ್ಕೋಬೇಕು. ಈಗ ಈಗ ಸುಮ್ಮನೆ ವಾಕ್ ಮಾಡ್ತೀಯಪ್ಪ. ಸುಮ್ಮನೆ ವಾಕ್ ಮಾಡಿದಾಗ ನಿನಗೆಲ್ಲ ಸುಂದರವಾದ ಪ್ರಕೃತಿ ಕಾಣಿಸುತ್ತೆ, ಸ್ವಚ್ಛಂದವಾದ ಗಾಳಿ ಬೀಸೋದು ಅನುಭವಕ್ಕೆ ಬರುತ್ತೆ, ಪಕ್ಷಿಗಳ ಇಂಚರ ಕೇಳಿಸುತ್ತೆ, ಮೋಡಗಳು ಸುಂದರವಾದ ಆಕೃತಿಯಲ್ಲಿರುವಂಥ ಮೋಡಗಳು ಕಾಣಿಸುತ್ತೆ, ಫ್ರೆಶ್ ಆಕ್ಸಿಜನ್ ಸುತ್ತಮುತ್ತ ಇದೆ. ಏನು ಅದ್ಭುತವಾದ ವರ್ಲ್ಡ್ ನಿನಗಾಗಿಯೇ ಇದೆ ಅಂತ ನೀವು ಅನಿಸುತ್ತೆ. ನಾವು ಅದನ್ನು ಅಬ್ಸರ್ವ್ ಅಂತ ಮನಸ್ಥಿತಿಯಲ್ಲಿ ಯಾವಾಗಲೂ ಇರುವುದಿಲ್ಲ. ನಾವು ನಮ್ಮದೇ ಆದಂಥ ಯೋಚನೆಗಳಲ್ಲಿ, ನಮ್ಮದೇ ಆದಂಥ ಪ್ಲಾನ್ಸ್ಗಳಲ್ಲಿ, ನಮ್ಮದೇ ಆದಂಥ ಪರ್ಸ್ನಲ್ ಇಶ್ಯೂಸ್ಗಳಲ್ಲಿ, ಪ್ರಾಬ್ಲಮ್ಸ್ಗಳಲ್ಲಿ ಮುಳುಗಿ ಹೋಗಿಬಿಟ್ಟಿರ್ತೀವಿ. When you come out of that all things, all thoughts and all everything, ಅದನ್ನೆಲ್ಲ ಬಿಟ್ಟು ಹೊರಗಡೆ ಬಂದಾಗ ನಿನ್ನದೇ ಆದ ಆಯ್ಕೆಗಳಿಲ್ಲದೆ ಸುಮ್ಮನೆ ಜಗತ್ತನ್ನು ನೋಡಿಕೊಂಡು ಒಂದು ರೌಂಡ್ ಹೋಗಿ ಬಂದಾಗ, you are completely with yourself. ನೀನು ನಿನ್ನೊಟ್ಟಿಗೆ ಕಂಪ್ಲೀಟಾಗಿರ್ತೀಯ. ಆ ಟೈಮಲ್ಲಿ ಏನು ನಿನಗೆ ಯಾವುದು ಹರ್ಟ್ ಮಾಡಲ್ಲ. ಆ ಟೈಮಲ್ಲಿ ನಿನಗೇನು ಏನಂತ ಕರಿತೀವಲ್ಲ, 100% ಎನರ್ಜಿ ಅಂತ ಏನು ಕರಿತೀವಿ, ಎನರ್ಜಿ ನಿನ್ನಲ್ಲೇ ಇರುತ್ತೆ. ಆ್ಯಂಡ್ ಮೋರ್ ಓವರ್, ನೀನು ಜಗತ್ತಿನಿಂದ ಏನೂ ನಿರೀಕ್ಷೆ ಮಾಡಲ್ಲ, ಯಾರಿಂದಲೂ ಏನೂ ನಿರೀಕ್ಷೆ ಇರಲ್ಲ. You are simply a watcher, simply observer. ಹಾಗೆ ನಿನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀನು ಜಗತ್ತನ್ನು ನೋಡ್ತಾನೆ ಇರೋದಿಲ್ಲ. You are completely free from your opinions, your judgments. Life become very very easy and very very soft going ಥರ ಫೀಲ್ ಆಗುತ್ತೆ. ಮನುಷ್ಯ ಅಂದಮ್ಯಾಗೆ ಪ್ಲಾನ್ಸ್ ಇರ್ತವೆ, ಸ್ಟ್ರಗಲ್ಸ್ ಇರ್ತವೆ, ಪೇನ್ಸ್ ಇರ್ತವೆ, ಲೈಕ್ಸ್ ಇರ್ತವೆ, ಡಿಸ್ಲೈಕ್ಸ್ ಇರ್ತವೆ, ಒಪಿನಿಯನ್ಸ್ ಇರ್ತವೆ, ಎಲ್ಲ ಇರುತ್ತೆ. ನಾವು ಸಾಧ್ಯವಾದಷ್ಟು ಅದನ್ನು ತೆಗೆದು ಹಾಕೋಕ್ಕೆ, ತೊಡೆದು ಹಾಕೋಕ್ಕೆ ಪ್ರಯತ್ನಿಸಬೇಕು. ಈಗ ಪಾಪ, ಪುಣ್ಯ, ಪುನರ್ಜನ್ಮ, ಏನೇನೋ ಧರ್ಮ, ಮಂತ್ರ, ಆಚಾರ ಎಲ್ಲ ಮನುಷ್ಯನಿಗೆ ಪುರಾತನ ಕಾಲದಿಂದಲೂ ನಾಲೆಜನ್ನು ದಾಖಲಿಸ್ತಾ ದಾಖಲಿಸ್ತಾ ಮನುಷ್ಯ ಬಂದಿದ್ದಾನೆ. ಆ ದಾಖಲಿಸುವಿಕೆಯ ನಾಲೆಜ್ ಅವನಿಗೆ ಸಾಕಷ್ಟು ಸಮಯ ಮುಳುವಾಗುತ್ತೆ ಅಂತ ಅವನಿಗೆ ಕಲ್ಪನೆಯೇ ಇಲ್ಲ. ಮನುಷ್ಯ ಬದುಕೋಕೆ ಏನು, ಮನುಷ್ಯ ಬದುಕೋಕೆ, ಜೀವಿಸೋಕೆ, ಖುಷಿಯಾಗಿರೋಕೆ ಅವು ಯಾವ ಅವಶ್ಯಕತೆಯೇ ಇಲ್ಲ. These things are not necessary ಅಂತ ನನ್ನ ಒಪಿನಿಯನ್. ಮನುಷ್ಯನಿಗೆ ಅವೆಲ್ಲ ಅವಶ್ಯಕತೆಯೇ ಇಲ್ಲ. ಒಂದು ಕ್ಷಣ ಯೋಚನೆ ಮಾಡಿ, ಮನುಷ್ಯ ಇಷ್ಟೊಂದು ಹೇಟ್ರೆಡ್ ಇರ್ತಾನೆ, ಇಷ್ಟೊಂದು ಕ್ರೂರಿಯಾಗಿ ಬಿಹೇವ್ ಮಾಡ್ತಾನೆ, ಇಷ್ಟೊಂದು ಮತಾಂಧತೆ ಇದೆ, ಇಷ್ಟೊಂದು ಹೊಡೆದಾಟ ಇದೆ, ಇಷ್ಟೊಂದು ಏನು ಅಸತ್ಯ, ಹಿಂಸೆ ಎಲ್ಲ ಸಮಾಜದಲ್ಲಿ ತಾಂಡವಾಡ್ತಾ ಇದೆ ಅಂದರೆ, ಮನುಷ್ಯ ಎಲ್ಲ ಅನ್ವಾಂಟೆಡ್ ಏನು ಬಿಲೀಫ್ಸು, ಒಪಿನಿಯನ್ಸು, ಲೈಕ್ಸು, ಡಿಸ್ಲೈಕ್ಸು ಏನು ಅವನ್ನೆಲ್ಲವನ್ನು ಪೀಳಿಗೆಯಿಂದ ಪೀಳಿಗೆಗೆ ಮುಂದುವರ್ಸ್ಕೊಂಡು ಬರ್ತಾನೇ ಇದ್ದಾನೆ. ಅವು ಯಾವ ಅಗತ್ಯ ಇಲ್ಲ ಜೀವಿಸೋಕ್ಕೆ ಮನುಷ್ಯನಿಗೆ. They are not necessary. ಹಾಗಾಗಿ ಜಗತ್ತು ಬೇಡ, ಈಗ ಮನುಷ್ಯನ ಜೀವಿತ ಸೃಷ್ಟಿ ಬಗ್ಗೆ ನಾವು ನೋಡುವುದಾದರೆ ಮನುಷ್ಯ ಖುಷಿಯಾಗಿ, ಶಾಂತವಾಗಿ, ಮನಸ್ಸಲ್ಲಿ ಯಾವುದೇ ಹೇಟ್ರೆಡ್ ಇಲ್ಲದೆ ಸುಂದರವಾದ ಪ್ರಕೃತಿಯನ್ನು ಏನು ನೋಡುವುದರಲ್ಲೇ ಖುಷಿಯನ್ನು ಕಂಡ್ಕೊಂಡ್ರೆ you can change the world. ನಾವು ಅದನ್ನು ಮಾಡಲ್ಲ. ನಮಗೆ ಯಾವುದಾದ್ರೂ ತೀರ್ಮಾನ ಬೇಕು, ಪ್ಲಾನ್ಸ್ ಬೇಕು, ಯಾವುದಾದ್ರೂ ಅಥಾರಿಟಿ ಬೇಕು. ಮನುಷ್ಯನಿಗೆ ಯಾವುದಾದ್ರೂ ಒಂದು ದಾರಿ ಬೇಕು, ಯಾವುದಾದ್ರೂ ಒಂದು ರೂಟ್ ಬೇಕು. ಯಾಕೆ ಮನುಷ್ಯ ಹೀಗೆ? ಏನಿಲ್ಲದೆ ಬದುಕೋಕೆ ಆಗಲ್ವೇ? ಆಗುತ್ತೆ. ಧರ್ಮ ಇಲ್ಲದೆ ಬದುಕೋಕ್ಕಾಗಲ್ವೇ? ಆಗುತ್ತೆ. ಜಗಳ ಇಲ್ಲದೆ ಬದುಕೋಕ್ಕಾಗಲ್ವೇ? ಆಗುತ್ತೆ. ಮೋರಲ್ ವ್ಯಾಲ್ಯೂಸ್ ಇಲ್ಲದೆ ಬದುಕೋಕ್ಕಾಗಲ್ವೇ? ಆಗುತ್ತೆ. ಏನು ಮಾಡ್ಬೇಕು ಮನುಷ್ಯ? ಅವನ್ನೆಲ್ಲವನ್ನು ತೊಡೆದು ಒಂದು ಕ್ಷಣ ಜೀವಿಸಬೇಕಷ್ಟೆ. ಯಾವುದೇ ಸ್ಟ್ರಗಲ್ ಇಲ್ಲದೆ, ಯಾವುದೇ ಇನ್ನರ್ ಕಾನ್ಫ್ಲಿಕ್ಟ್ ಅಂತ ಕರಿತೀವಿ, ಮಾನಸಿಕ ವೇದನೆ ಇಲ್ಲದೆ ಲಿವ್ ವಿತ್ your self. ನಿನ್ನೊಟ್ಟಿಗೆ ನೀನು ಬದುಕುವುದನ್ನು ಕಂಡುಕೊಳ್ಳಬೇಕು. ಅದೇ ಅಂತಹ ಕಷ್ಟಕರವಾದ ಮಾರ್ಗವಲ್ಲ. ಇದೇ Choiceless awareness ಅಂತ ಕರಿತೀವಿ. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಏನೂ ಇಲ್ಲದೆ ಜಸ್ಟ್ ಅಬ್ಸರ್ವಿಂಗ್, ಜಸ್ಟ್ ವಾಚಿಂಗ್.